ಹೀಗೆ ವಿಜಯೇಂದ್ರ ವಿರುದ್ಧ ವಾಗ್ದಾಳಿಯನ್ನ ಮುಂದುವರಿಸಿದ್ದಾರೆ ಯತ್ನಾಳ್. ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಜೊತೆ ವಿಜಯೇಂದ್ರ ಅಡ್ಜಸ್ಟ್ಮೆಂಟ್ ರಾಜಕಾರಣ ಇದೆ. ವಿಜಯೇಂದ್ರ ರಾಜ್ಯಾಧ್ಯಕ್ಷ ಆಗಿದ್ದೇ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು, ಯಡಿಯೂರಪ್ಪ ಮೇಲಿನ ಪೋಕ್ಸೋ ಕೇಸ್ ವಿಚಾರವಾಗಿ ಅಡ್ಜಸ್ಟ್ಮೆಂಟ್. ವಿಜಯೇಂದ್ರ ವಿರುದ್ಧ ಬಸನಗೌಡ ಪಾಟೀಲ್ ಯತ್ನಾಳ್ ಗಂಭೀರ ಆರೋಪ ಮಾಡಿದ್ದಾರೆ. ವಿಜಯೇಂದ್ರ ವಿರೋಧಿಸೋರು ಜಾಸ್ತಿ ಆಗ್ತಾ ಇದ್ದಾರೆ ಅಂತ ಕೇಳಿದ್ದಾರೆ ಯತ್ನಾಳ್. ಇದು ನಿಜ. ಮೊದಲೆಲ್ಲ ಆರಂಭದಲ್ಲಿ ವಿಜಯೇಂದ್ರ ವಿರುದ್ಧ ಯತ್ನಾಳ್ ಒಬ್ರೇ ನಿರಂತರವಾಗಿ ಹೇಳಿಕೆಗಳನ್ನ ಕೊಡ್ತಾ ಇದ್ರು, ಬೆಂಬಲಕ್ಕೆ ಯಾರೂ ಇರಲಿಲ್ಲ. ಆದ್ರೆ ಈಗ ಆ ಒಂದು ಪಟ್ಟಿಗೆ ಬಹಳಷ್ಟು ಹೆಸರುಗಳ ಸೇರ್ಪಡೆಯಾಗಿದೆ.
ದಿನಗಳಿಂದ ನೀವು ಒಂದು ರೀತಿ ಯುದ್ಧದ ರೀತಿಯಲ್ಲಿ ಮಾಡ್ಕೊಂಡು ಬರ್ತಾ ಇದ್ರಿ ಸರ್. ಈಗ ನಿನ್ನೆ ಕೂಡ ಸುಧಾಕರ್ ಅವರು ಇದೇ ಮಾತನ್ನ ಹೇಳಿದ್ರು, ಯುದ್ಧ ಇನ್ಮೇಲೆ ಸ್ಟಾರ್ಟ್ ಅಂತ ಅಂದ್ಬಿಟ್ಟು. ಒಂದು ರೀತಿ ನಿಮ್ಮ ಯುದ್ಧಕ್ಕೆ ಬಲ ಬಂದಂಗೆ ಆಯ್ತಾ? ನೀವು ಒಂದು ಮಾತು ಹೇಳ್ತಿದ್ರಿ, ಇನ್ನ ಮುಂದೆ ನೋಡ್ತಾ ಇರಿ, ಇನ್ನಷ್ಟು ಸಂಖ್ಯೆ ಹೆಚ್ಚಾಗ್ತಾ ಇದೆ ಅಂತ ಅಂದ್ಬಿಟ್ಟು. ಆ ಕಾಲ ಬರ್ತಾ ಇದೆಯಾ ಅಂತ?
100ಕ್ಕೆ 100 ಬರ್ತೈತೆ ರೀ. ನೋಡ್ರಿ, ಯಾವುದೇ ಒಂದು ನಾಯಕತ್ವ ಎಲ್ಲರನ್ನೂ ವಿಶ್ವಾಸ ತೊಗೊಂಡು ಮತ್ತು ನೀವು ಒಂದು ಮಾಡಲ್ ಇರಬೇಕು. ನೀವು ಮಾಡಲ್ ಇಲ್ಲ, ನಿಮ್ಮ ಮ್ಯಾಗ ಗಂಭೀರವಾದಂಥ ಭ್ರಷ್ಟಾಚಾರ ಪ್ರಕರಣ ಇವೆ, ನೀವು ನಿಮ್ಮ ಅಪ್ಪನ ಸಹಿಯನ್ನು ನಕಲಿ ಮಾಡಿದ್ದು ಆರೋಪ ಇದೆ, ಇವೆಲ್ಲ ಗಂಭೀರವಾಗಿದ್ದು ಇವಕ್ಕೆಲ್ಲ ಕ್ರಿಮಿನಲ್ ಇದಾಗಬೇಕು. ದುರ್ದೈವ ಅಂದ್ರೆ ಸಿದ್ದರಾಮಯ್ಯ, ಡಿ.ಕೆ. ಶಿವಕುಮಾರು, ವಿಜಯೇಂದ್ರ ಜೋಡ ಅಡ್ಜಸ್ಟ್ಮೆಂಟ್ ಅದಾರೆ. ಇವ್ರು ಅಡ್ಜಸ್ಟ್ಮೆಂಟ್ ನಮ್ಮ ಭಿಕ್ಷೆಯಿಂದಲೇ ನೀ MLA ಆಗಿ ಅಂತ ಹೇಳಿದ್ರು, ಅದಕ್ಕೆ ಉತ್ತರ ಕೊಡಲಿಲ್ಲ. ಗುಲ್ಬರ್ಗಾಕ್ಕೆ ಹೋಗ್ತೀನಿ ನಾನು, ರಾಜೀನಾಮೆ ಕೊಡಲೇಬೇಕು ನಮ್ಮ ಯಾರೋ ಪ್ರಿಯಾಂಕಾ ಖರ್ಗೆ ಅಂತ ಹೇಳಿದ್ರು, ಅಲ್ಲಿ ಹೋಗಲೇ ಇಲ್ಲ, ಭಯಪಟ್ರಿ. ಯಾಕಂದ್ರೆ ನಿಮ್ಮ ಅಪ್ಪಂದು ಪೋಕ್ಸೋದಾಗ ಜೈಲಿಗೆ ಹಾಕ್ತೀನಿ ಅಂದ್ಕೊಳ್ಳೆ ನೀನು ಕಲಬುರಗಿಗೆ ಹೋಗಲಿಲ್ಲ. ಶಿವಮೊಗ್ಗದಾಗೆ ಒಂದು ಬಾಣಂತಿಯರ ಸಮಾವೇಶನಾಗ ನಡ್ಬರ್ಕ್ ನಿಂತು ಫೋಟೋ ತಗೊಂಡು
ಇದೇ ಕಾರಣಕ್ಕೆ ಕಾಂಗ್ರೆಸ್ನ ನಾಯಕರ ಜೊತೆಲಿ ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡ್ತಿದ್ದಾರೆ.
ಮತ್ತು ಅಡ್ಜಸ್ಟ್ ಮಾಡಿ ಮತ್ತೇನು ರೀ, ಡಿ.ಕೆ. ಶಿವಕುಮಾರ್ ಡೈರೆಕ್ಟ್ ಹೇಳೋದಲ್ಲ, ವಿಧಾನಸಭಾ ಮೆಟ್ಟಲೇ ಇರಬೇಕಾದ್ರೆ ನಾವು ನಮ್ಮ ಮಾಡಿದಂಥ ಭಿಕ್ಷೆಯಿಂದ ನೀನು MLA ಆಗಿದೆಯಾ ಮಿಸ್ಟರ್ ವಿಜಯೇಂದ್ರ ಅಂತ ಹೇಳಿದ್ರು.
ವಿಜಯೇಂದ್ರ ಮಾತ್ರ ಏನ್ ಹೇಳ್ತಿದ್ದಾರೆ ನಿಮಗೆ?
ಕಳತನ ಹೊಡ್ರಿ.
ವಿಜಯೇಂದ್ರ ಮಾತ್ರ ನಿಮ್ಗೆ ಆಲ್ the best ಹೇಳ್ತಾ ಇದ್ದಾರಲ್ಲ.
ನಾವೇನೇ ಅಂತ ನೋಡ್ರಿ, ಅಯೋಗ್ಯರು ಹೆಂಗೆ ಇರ್ತಾರೆ ಯಾವಾಗಲೂ. ಹಾಂ, ನೀವು ಎಷ್ಟೇ ಅವನು ಹೊಗಳಿದ್ರು ಸಹಿತ ಜನರೊಳಗೆ ಅವ್ನ ಮನ್ನಣೆ ಇಲ್ಲ.
ನಾಳೆ ನಿಮ್ಮ ಸಭೆಯ ವಿಚಾರ, ಅಜೆಂಡಾಗಳು ಸರ್.
ಅದೇ ಹೇಳಿವಲ್ರಿ ಅಜೆಂಡಾ, ಮತ್ತು ಅದೇ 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 ಹಾಡಿದ ಹಾಡೋ ಕಿಸಬಾಯದ ಸತ್ತಾರೆ. ಅದೇ
ಯಾರು ಸರ್ ಅಧ್ಯಕ್ಷರು ನಿಮ್ಮ ಒಂದು ಟೀಮ್ ಪ್ರಕಾರ, ನಿಮ್ಮ ಒಂದು ಸಭೆಯ ಪ್ರಕಾರ?
ನಾಳೆ ಚರ್ಚೆ ಮಾಡ್ತೀವಿ, ಯಾರನ್ನೋದು ನಾಳೆ ನಿರ್ಣಯ ಮಾಡ್ತೀವಿ.
ಇದಿಷ್ಟು ಕೂಡ ಯತ್ನಾಳ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ರುದ್ರೇಶ್ ಜೊತೆ ಸುರೇಶ್, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.